ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆ ನವರಾತ್ರಿಯ ಮೊದಲನೇ ದಿನ ಪ್ರಾರಂಭ. ತಮ್ಮೆಲ್ಲರೂ ಕೂಡ ಈ ಇಲ್ಲಿಂದ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ನವರಾತ್ರಿಯ ಶುಭಾಶಯಗಳ ಜೊತೆ ಮೊದಲನೇದಾಗಿ ಇವತ್ತಿನ ದಿನ ಶೈಲಪುತ್ರಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಶೈಲಪುತ್ರಿ ಹಿಮವಂತ ಅಂದರೆ ಪರ್ವತರಾಜನ ಮಗಳು. ಅದನ್ನು ನಿಮಗೆ ಒಂದು ಸಪರೇಟಾಗಿ ವಿಡಿಯೋ ಕೊಡ್ತೇನೆ. ಈ ದಿನ ಯಾವ ಒಂದು ಆಚಾರ ವಿಚಾರಗಳು ಮತ್ತು ಶೈಲಪುತ್ರಿಯ ಜನ್ಮ ತಾಳಿರ್ತಕ್ಕಂಥದ್ದು ಹೇಗೆ, ನವದುರ್ಗಿಯರ ಪೂರ್ತಿ ಡೀಟೇಲ್ಸ್ ನಿಮಗೆ ಮುಂದೆ ಒಂದು ವಿಡಿಯೋವನ್ನು ಕೊಡ್ತಿರ್ತೇನೆ, ನೋಡ್ಕೊಳ್ಳಿ. ಪೂಜಾ ವಿಧಾನಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ಇವೆಲ್ಲವನ್ನು ಸಂಕ್ಷಿಪ್ತವಾಗಿ ನಿಮಗೆ ನಾನು ಕೊಡ್ತೇನೆ. ಇವತ್ತು ದಿನ ಭವಿಷ್ಯದಲ್ಲಿ ನಾನು ಕೇವಲ ಆ ಬೀಜಾಕ್ಷರಿಯ ಮಂತ್ರ ಮತ್ತು ಈ ದಿನ ಯಾವ ಒಂದು ಬಣ್ಣವನ್ನು ಧಾರಣೆಯನ್ನು ಮಾಡ್ಕೋಬೇಕಾಗುತ್ತೆ, ಆ ಧಾರಣೆಯನ್ನು ಮಾಡಿದಾಗ ಆ ಶಕ್ತಿಯ ಒಂದು ತತ್ವ ನಮಗೆ ಸಿಗ್ತದೆ. ಮಂತ್ರದ ಮುಖೇನ ಕೆಲವು ಹೇಗೆ ನಾವು ಮಾಡ್ಕೋಬಹುದು, ನಾವು ಸರಳವಾಗಿ ತಿಳಿಸ್ಕೊಡ್ತೇನೆ. ಒಬ್ಬೊಬ್ಬರು ವಿಜೃಂಭಣೆಯಿಂದ ದುರ್ಗಾ ಸಪ್ತಶತಿ ಅಥವಾ ದುರ್ಗಾ ಆರಾಧನೆ ಅಥವಾ ದುರ್ಗಾ ಇದನ್ನೆಲ್ಲ ಓದ್ತಕ್ಕಂಥದ್ದು ಇರ್ತದೆ. ಆದರೆ ನಾವು ಕೆಲವೊಂದು ಒತ್ತಡಗಳ ಒಂದು ಕಾರಣಗಳಂತರಗಳಿಂದ ಹೇಗೆ ನಾವು ನವದುರ್ಗಿಯರನ್ನು ಆರಾಧನೆ ಮಾಡ್ತಕ್ಕಂಥದ್ದು ಹೇಗೆ, ಇವತ್ತು ಆ್ಯಕ್ಚುಲಿ ಘಟಸ್ಥಾಪನ ಘಟಸ್ಥಾಪನ ಕಳಶವನ್ನು ಹೂಡ್ತಕ್ಕಂಥದ್ದು ನಾನಾ ರೀತಿಯಲ್ಲಿದೆ. ಕಾಳುಗಳನ್ನು ಹಾಕಿ, ಬಾರ್ಲಿಯನ್ನು ಹಾಕಿ, ಅದನ್ನು ಬೆಳೆಸಿ ಮಧ್ಯದಲ್ಲಿ ಆ ಘಟಸ್ಥಾಪನನ್ನು ಮಾಡಿಕೊಂಡು ಅದಕ್ಕೆ ಷೋಡಶೋಪಚಾರ ಪೂಜೆ, ಕುಂಕುಮ, ಅರಿಶಿಣ ಇವೆಲ್ಲ ರೀತಿಯಾಗಿ ವಿಧಾನಗಳು, ಷೋಡಶೋಪಚಾರ ವಿಧಾನಗಳಿದೆ. ಇವತ್ತು ಮೆಟೀರಿಯಲ್ಸ್ಟಿಕ್ ವರ್ಲ್ಡಲ್ಲಿ ತುಂಬ ಕಷ್ಟದ ಕೆಲಸ. ನಮಗೆ ಮಾಡೋ ಆಸೆ ಇದೆ ಗುರುಗಳೇ, ಆದರೆ ಯಾವ ರೀತಿ ಮಾಡ್ಕೋಬೇಕು, ಸಿಂಪಲ್ ಆಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ಶೈಲಪುತ್ರಿ ಆ ವಿಚಾರಗಳನ್ನು ಮುಂದೆ ತಿಳಿಸ್ತೇನೆ. ಇವತ್ತಿನ ದಿನ ಭವಿಷ್ಯ ಹೇಗೆ ಮಂತ್ರಗಳನ್ನು ಪಠನೆ ಮಾಡಬೇಕು, ಜನಸಾಮಾನ್ಯರು ಹೇಗೆ ಅಂದರೆ ನಾವು ಕೆಲಸ ತುಂಬ ಒತ್ತಡ ಇದೆ, ಹೇಗೆ ಮಾಡ್ಕೋಬೇಕು ಅಂತಕ್ಕಂಥ ವಿಧಾನವನ್ನು ನಾನು ತಿಳಿಸ್ತೇನೆ. ಸರಳವಾಗಿರ್ತಕ್ಕಂಥದ್ದನ್ನು ಆರಾಧನೆ ಹೇಗೆ ಮಾಡಬೇಕು ಅನ್ನೋದನ್ನು ಕೊನೆಯಲ್ಲಿ ತಿಳಿಸ್ತೇನೆ. ಮಂತ್ರದ ಮುಖೇನ ತಾಯಿಯನ್ನು ಹೇಗೆ ನಾವು ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ. ಮೊದಲು ಈ ದಿನ ಶ್ರವಣ, ಪಂಚಾಂಗ ಶ್ರವಣ, ಆ ದ್ವಾದಶ ರಾಶಿಗಳ ಫಲಾನುಫಲಗಳು ಇವೆಲ್ಲವನ್ನು ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಸೋಮವಾರ ಪ್ರಥಮೀ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಕ್ಲ ಯೋಗ, ಕಿಂಸ್ತುಗ್ನ, ಹಾಗೆ ಭವಕರಣ ಇರ್ತಕ್ಕಂಥದ್ದು. ಈಗ ಆಲ್ರೆಡಿ ಆಶ್ವೀಜ ಮಾಸ ಪ್ರಾರಂಭ, ಭಾದ್ರಪದ ಮಾಸ ಹೋಯ್ತು, ಅಮಾವಾಸ್ಯೆಗೆ ಹೊರಟೋಯ್ತು, ಭಾನುವಾರನೇ ಮುಗೀತು. ಈಗೆಲ್ಲ ಕೂಡ ಆಶ್ವೀಜ ಮಾಸ ಪ್ರಾರಂಭ, ಅಶ್ವಾಯುಧ ಅಂತ ಕರಿತೀವಿ. ಅದಕ್ಕೋಸ್ಕರ ನೋಡಿ, ನಾವು ವಿಜಯದಶಮಿ ಅಶ್ವಾಯುಧ ಅಲ್ಲೇ ತೋರಿಸ್ಬಿಡ್ತು, ವಿಜಯದಶಮಿಯ ಕಾಲ ಅಂತ. ಈ ಒಂದು ಕಾಲ ಶಕ್ತಿಯುತವಾಗಿರ್ತಕ್ಕಂಥದ್ದು, ನವಗ್ರಹಗಳ ಒಂದು ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದು, ಶುಭವನ್ನು ಕೋರ್ತಕ್ಕಂಥ ಒಂದು ನವರಾತ್ರಿ. ನೋಡೋಣ, ಈ ದಿನ ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಹನ್ನೊಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ತದನಂತರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಪ್ರವೇಶವನ್ನು ತಗೊಳ್ತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದವರೆಗೂ. ಆ ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷ ಬೆಳಗಿನವರೆಗೂ. ಸ್ನೇಹಿತರೆ, ಚಂದ್ರ ಕನ್ಯಾ ರಾಶಿಯಲ್ಲಿ ಹಾಗೆ ಉತ್ತರ ಫಾಲ್ಗುಣಿ ಸೂರ್ಯ ಮತ್ತು ಹಸ್ತ ಚಂದ್ರ ನಕ್ಷತ್ರದಲ್ಲಿ ಸುಧಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲನೇದಾಗಿ ಮೇಷರಾಶಿಯವರ ಫಲಾನುಫಲಗಳನ್ನು ನೋಡೋದಾದರೆ, ಮೇಷರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿ ಸರ್ಕಾರಿ ಕೆಲಸಗಳು ಅಥವಾ ಸರ್ಕಾರ ಅಂದರೆ ಕೆಲಸದ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಮೆಲಗಿ ಈ ದಿನ ಏನಾದರೂ ತಾವು ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಲೋನ್ ತಗೊಳ್ತಿದ್ದೀವಿ, ಅಫ್ಕೋರ್ಸ್ ಈ ದಿನ ಆ ಥರದ ವಿಚಾರಗಳು ಜರುಗ್ತಕ್ಕಂಥದ್ದು ಇರ್ತದೆ. ವ್ಯವಸಾಯಕ್ಕೆ ಭೂಮಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ದಿನ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು ಕಂಡು ಬರ್ತದೆ. ಇನ್ನು ದಾಂಪತ್ಯದಲ್ಲೂ ಸಣ್ಣ ಪುಟ್ಟ ಕಲಹಗಳು ಕಾಣಿಸ್ತಕ್ಕಂಥದ್ದು ಇರ್ತದೆ. ಆದರೆ ವಿಶೇಷವಾಗಿ ದಿನ ಮುಖ್ಯ ಮಹತ್ವ ತನ್ನ ಕೆಲಸ ಸಿದ್ಧಿ, ಅಂದರೆ I mean ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಉಪಚಯ ಸ್ಥಾನ ಅಂತ ನೋಡಿದ್ವಿ, ಆರರ ಸ್ಥಾನ ಉಪಚಯ, ಬುಧನೊಟ್ಟಿಗೆ ಚಂದ್ರ, ಬುಧನೊಟ್ಟಿಗೆ ಸೂರ್ಯ, ಒಂದು ರೀತಿಯಾಗಿ ಟ್ರಮಂಡಸ್ ಡೇ ಕೂಡ ಆಗ್ತದೆ. ಶತ್ರುವನ್ನು ದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಾಧಿಸ್ತಕ್ಕಂಥ ವಿಚಾರಗಳು, ಕೆಲಸದಲ್ಲಿ ಉತ್ಕೃಷ್ಟತೆ ಸಿಗ್ತದೆ.
ಇನ್ನು ಮಿಕ್ಕ ವಿಚಾರ ಸ್ವಲ್ಪ ಸಾಧಾರಣವಾಗಿರ್ತದೆ. ಮೇಷರಾಶಿ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತದೆ. ಹಾಗೆ ಈ ದಿನ ತಾವು ಸಹಿತವಾಗಿ ಈ ದಿನ ಪೂರ್ತಿ ಎಲ್ಲರಿಗೂ ಒಂದೇ ರೀತಿಯಾಗಿ ನಾನು ಒಂದು ಮಂತ್ರಗಳನ್ನು ಆಗಲಿ ಎಲ್ಲದನ್ನು ಹೇಳ್ತಕ್ಕಂಥದ್ದು ಕೆಲಸವನ್ನು ಮಾಡ್ತೇನೆ. ಯಾಕೆಂದರೆ ಇದು ದುರ್ಗಾದೇವಿಯ ಆರಾಧನೆ. ಸಾಧ್ಯವಾದರೆ ನೀವು ಶಿವನ ಮಂದಿರವನ್ನು ಭೇಟಿ ಮಾಡಿ, ಹಾಗೆ ಮಂತ್ರವನ್ನು ನಾನು ಕೊನೆಯಲ್ಲಿ ಕೊಡ್ತೇನೆ, ಆ ಮಂತ್ರವನ್ನು ನೋಡ್ಕೊಳ್ಳಿ. ಕೊನೆಯ ಮಂತ್ರ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲ ದ್ವಾದಶ ರಾಶಿಗಳಿಗೂ ಒಂದೇ ಥರದ ಮಂತ್ರ. ಹಾಗೆ ವೃಷಭ ರಾಶಿಯವರಿಗೆ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೂ ಸಹಿತ ಒಂದು ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ಆದರೆ ರಾಶಿ ಅಧಿಪತಿ ಶುಕ್ರ ಕೇತುವಿನೊಟ್ಟಿಗೆ ಸಿಂಹರಾಶಿಯಲ್ಲಿ ಕೂತಿದ್ದಾನೆ. ಉತ್ತರ ಫಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ. ಒಂದು ರೀತಿಯಾಗಿ ಒಂದು ಏನು ಸೇಲ್ಸ್ ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರಿಗೆ ಶುಭ. ಹಾಗೆ ಭೂಮಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥಿರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಹಣದ ವಹಿವಾಟುಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂದರೂ ಸಹಿತ ಕಟ್ಟಾಗ್ತಕ್ಕಂಥದ್ದಿರುತ್ತೆ. ನಮ್ಮ ಮನೆಯ ನೆಮ್ಮದಿಯ ವಿಚಾರದಲ್ಲಿ ಸ್ವಲ್ಪ ಅದಲು ಬದಲಾಗ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ಕ್ಲ್ಯಾಶಸ್ ಸಂಬಂಧಗಳಲ್ಲಿ ಬರ್ತದೆ, ಅದಕ್ಕೆ ಕೂಡ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿ ಸ್ವಲ್ಪ ಸೋಂಬೇರಿತನವನ್ನು ಬಿಟ್ಟು ಆ್ಯಕ್ಟಿವ್ ಆಗಿ ತಮ್ಮ ನಿರ್ಧಾರಗಳು ಮನೆಯವ್ರಿಗೂ ಕಂಫರ್ಟಬಲ್ ಆಗಿರಲಿ, ಆ ಥರದ ನಿರ್ಧಾರಗಳನ್ನು ತಗೊಳ್ಳಿ. ಯಾರೇ ಆಗಿರ್ಬೋದು, ಮೇಲ್ ಆರ್ ಫೀಮೇಲ್, ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತ ಹಣಕಾಸು ವಹಿವಾಟುಗಳ ಬಗ್ಗೆ ಸ್ವಲ್ಪ ಎಚ್ಚರ. ಅತಿಯಾದಂಥ ವ್ಯಾಮೋಹನೂ ಸ್ವಲ್ಪ ಈ ದಿನ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ, ಶುಭವಾಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಯಾಕೆ ಬುಧನೊಟ್ಟಿಗೆ ಸೂರ್ಯ, ಬುಧನೊಟ್ಟಿಗೆ ಚಂದ್ರ, ಉಚ್ಚ ಬುಧ ವಿದ್ಯಾರ್ಥಿಗಳಿಗೆ ಶುಭದಾಯಕವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಅಂತ ನೋಡಿ, ಸಪ್ತಮಾಧಿಪತಿ ಆರರ ಸ್ಥಾನದಲ್ಲಿ ಒಂದು ಮಾಡ್ರೇಟಾಗಿ ನಡೀತಕ್ಕಂಥದ್ದಿರುತ್ತೆ. ಆದರೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಈ ಹಮ್ಮಿಂದ ಕ್ಲ್ಯಾಶಸ್ ಬರ್ತಕ್ಕಂಥದ್ದು ಇರ್ತದೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ಮೇಷರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಅಂದರೆ ಈ ದಿನ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಅಥವಾ ಗಣಪತಿಯ ಆರಾಧನೆ, ಅದು ಗಣಪತಿಯ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಮಿಥುನ ರಾಶಿಯವರ ಈ ದಿನದ ಫಲಾಫಲ ನಾನು ಹೇಳ್ದಾಗೆ ಈ ದಿನನೂ ಸಹಿತ ನಿಮ್ಮ ನಿರ್ಧಾರ ನಿಮ್ಮ ನಿರ್ಧಾರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಗೊಂದಲದ ವಾತಾವರಣಕ್ಕೆ ಹೋಗಬೇಡಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಭಾಳ ವಿಶೇಷ ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ನಿಮ್ಮ ಸೊಫಿಸ್ಟಿಕೇಟೆಡ್ ನಿರ್ಧಾರಗಳನ್ನು ತಗೊಳ್ಳಿ.
ಯಾರಿಗೂ ತೊಂದರೆ ಆಗದಾಗೆ ನಾವು ಮಾಡ್ತಕ್ಕಂಥ ಕಾರ್ಯಗಳು ಎಲ್ಲರನ್ನೂ ಒಟ್ಟಾಗಿ ಆಗಿ ತಗೊಂಡು ಇದ್ದರೆ, ಅಂದರೆ ಎಲ್ಲ ಮನೆಯವರನ್ನ, ನಿಮ್ಮ ಸಂಘ ಯಾರಾದರೂ ಆಗಿ ಸಂಗಾತಿಯನ್ನು ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರ ಒಂದು ಕುಲಂಕುಷವಾಗಿರ್ತಕ್ಕಂಥ ಒಂದು ಮಾತುಗಳನ್ನು ತಗೊಂಡು ಸ್ವತಃ ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಣಕಾಸು, ವಹಿವಾಟು, ಮನೆಯ ವಿಚಾರ, ಆಸ್ತಿಯ ವಿಚಾರ, ವಿದ್ಯಾ ವಿಚಾರ ಇವೆಲ್ಲದರಲ್ಲೂ ಅಷ್ಟೆ ಇದು ನಿಮಗೆ ಶುಭತ್ವವನ್ನು ತರುತ್ತೆ. ಮಿಥುನ ರಾಶಿಯವರಿಗೆ ಒಳ್ಳೆಯ ದಿನ ಕೂಡ. ಹಣ ಸಂಪಾದನೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದ ಮೂಲಕ ಸಿದ್ಧಿ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡೋದು. ವಿದ್ಯಾರ್ಥಿಗಳಿಗೂ ಶುಭ ದಿನ. ಎಲ್ಲರೂ ನೋಡೋದಾದರೆ ಮಿಥುನ ರಾಶಿಯವರಿಗೆ ಒಳ್ಳೆಯ ಒಟ್ಟಾರೆಯಾಗಿ ಶುಭದ ದಿನ. ಸಾಧ್ಯವಾದರೆ ನೀವು ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಶುಭವಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಒಂದು ಸಣ್ಣ ಬದಲಾವಣೆ, ಕಿರು ಸಣ್ಣ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ತಾವು ಏನಾದರೂ ಲಾಯರ್ ವೃತ್ತಿ ಆ ಥರದ್ರಲ್ಲಿದ್ದರೆ ಒಂದು ಕೇಸುಗಳನ್ನು ಆದಷ್ಟು ಕೂಡ ಈ ದಿನ ಏನು ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥದ್ದಿರುತ್ತೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಉತ್ಕೃಷ್ಟತೆ ಬರ್ತಕ್ಕಂಥದ್ದಿರುತ್ತೆ. ಮೆಲಗಿ ಈ ದಿನ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ದಿನ, ಒಂದು ಆ್ಯಕ್ಟಿವ್ ಆಗಿರ್ತಕ್ಕಂಥ ದಿನ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಜಸ್ಟ್ ಪ್ರಯತ್ನದ ಮೂಲಕ, ನಿಮ್ಮ ಕಷ್ಟ ಕಷ್ಟ ಇರ್ತದೆ, ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ. ವಿಶೇಷವಾಗಿ ದುರ್ಗಾರಾಧನೆ ನಿಮಗೆ ಎಕ್ಸ್ಪೆಷಲಿ ನಿಮಗೆ ಶುಭವನ್ನು ತರುತ್ತೆ. ಅಷ್ಟಮ ಫಲ ರಾಹು ಇದ್ದಾನೆ. ದುಡುಕಿನ ನಿರ್ಧಾರಗಳು ಒಳ್ಳೆಯದಲ್ಲ, ಮುನಿಸ್ಕೊಳ್ಳೋದು ಕಡಿಮೆ ಮಾಡಿ ಕಟಕ ರಾಶಿ. ದಾಂಪತ್ಯ ಸಾಧಾರಣವಾಗಿರ್ತಕ್ಕಂಥ ವಿಚಾರಗಳು. ಧನಸ್ಥಾನದಲ್ಲಿ ಕೇತು ಇದ್ದಾನೆ, ಸ್ವಲ್ಪ ಹಣ ಕಟ್ಕಟ್ಟಾಗಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನಾನು ಹೇಳ್ದಾಗೆ ದುರ್ಗಾರಾಧನೆ, ದುರ್ಗಾ ಮಂತ್ರಗಳು ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲ ನೋಡಿ. ಸಿಂಹರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು ಶುಭತ್ವ ಇದೆ. ಧನಾಧಿಪತಿ ಧನಸ್ಥಾನದಲ್ಲಿ, ಎರಡರ ಸ್ಥಾನದಲ್ಲಿ ಕುಟುಂಬದ ಒಂದು ವಿಶೇಷವಾಗಿರ್ತಕ್ಕಂಥ ಫಲನೂ ಲಭ್ಯ ಆಗ್ತದೆ. ಆದರೆ ಇಲ್ಲಿ ಬುಧನೊಟ್ಟಿಗೆ ಚಂದ್ರ, ಬುಧನೊಟ್ಟಿಗೆ ಸೂರ್ಯ, ಅತಿಯಾದಂಥ ಒಂದು ಆಲೋಚನೆ, ವ್ಯಾಮೋಹಗಳು ಸ್ವಲ್ಪ ಕ್ರಿಬ್ ಮಾಡುತ್ತೆ. ಯಾವುದೇ ಆಗಲಿ ತಮ್ಮ ಮಾತೇ ನನ್ನ ಶಾಸನ, ಮಾತೇ ನಡಿಬೇಕು ಅಂತಕ್ಕಂಥದ್ದು ಸ್ವಲ್ಪ ಇಲ್ಲಿ ಸಮಸ್ಯೆಯನ್ನು ಮಾಡುತ್ತೆ. ಶುಕ್ರ ಕೇತುರಿದ್ದಾರೆ ಜೊತೆಯಲ್ಲಿ, ನಂದೇ ನಡಿಬೇಕು ಅಂತಕ್ಕಂಥ ಮಾತು ಸ್ವಲ್ಪ ನಿಮ್ಮನ್ನು ಕ್ರಿಬ್ ಮಾಡುತ್ತೆ. ಆದರೆ ಸಿಂಹರಾಶಿಯವ್ರಿಗೆ ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಶುಭ ಫಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿದ್ದರೂ ಚೆನ್ನಾಗಿ ಹಣಕಾಸು ಬರ್ತದೆ. ಶಿವನ ಆರಾಧನೆ ಸಿಂಹರಾಶಿಯವರಿಗೆ ಶುಭತ್ವವನ್ನು ಕೊಡುತ್ತೆ.
ಹಾಗೆ ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಸ್ವತಃ ಚಂದ್ರ ಹನ್ನೊಂದರ ಅಧಿಪತಿ ಲಗ್ನದಲ್ಲೇ ಇದ್ದಾನೆ. ಖಂಡಿತ ಕನ್ಯಾ ರಾಶಿಯವರಿಗೆ ತಮ್ಮ ಬುದ್ಧಿಶಕ್ತಿಯ ವಿಚಾರದಿಂದ ಗೆಲುವನ್ನು ಸಾಧಿಸ್ತೀರಿ. ಆರೋಗ್ಯ ಉತ್ತಮವಾಗಿರ್ತಕ್ಕಂಥಿರುತ್ತೆ. ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೆಯತಕ್ಕಂಥದ್ದು ಇರುತ್ತೆ. ಮೂರರ ಅಧಿಪತಿ ಎರಡರ ಸ್ಥಾನದಲ್ಲಿ, ಅಷ್ಟಮಾಧಿಪತಿ ಎರಡರ ಸ್ಥಾನ, ಕೌಟುಂಬಿಕ ಕಲಹಗಳನ್ನು ಮಾಡ್ಕೋಬೇಡಿ. ಹಣಕಾಸು ಚೆನ್ನಾಗಿ ನಡೀತದೆ. ಕೌಟುಂಬಿಕ ಕಲಹಗಳಿಗೂ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಮೆಲಗಿ ಹಣ ಕಾಸು ಬಂದರೂ ಸಹಿತ ಉಳಿದಲೇ ಇರತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ. ಇರುವೆ ಇರುವೆ ಗುಡಿಗೆ ಸಕ್ಕರೆಯನ್ನು ಹಾಕಿ ಪ್ರಾರ್ಥನೆ ಮಾಡಿ, ನಷ್ಟ ಕಡಿಮೆ ಆಗುತ್ತೆ. ಗಣಪತಿ ಪ್ರಾರ್ಥನೆ ನಿಮಗೆ ಶುಭತ್ವವನ್ನು ತರುತ್ತೆ, ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಶುಭತ್ವವನ್ನು ಈ ಕನ್ಯಾ ರಾಶಿಯವರಿಗೆ ತರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಲಾಭ ಗೋಚಾರವಾದರೂ ಸಹಿತ ನಷ್ಟದ ದಿನ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬೆಳಗ್ಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಸ್ವಲ್ಪ ಕುಂದುಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಮನಸ್ಥಿತಿ ನಿಮ್ಮಲ್ಲಿ ಬರುತ್ತೆ. ಗೊಂದಲದ ವಾತಾವರಣ ಇರ್ತದೆ. ಆದರೆ ದೂರ ಪ್ರಯಾಣ, ವಿದೇಶ ಪ್ರಯಾಣಗಳಿಗೆ ಹೇಳಿ ಮಾಡಿಸಿದಂಥ ಟೈಮ್. ಆಧ್ಯಾತ್ಮಿಕ ವಿಚಾರಗಳನ್ನು, ಚಿಂತನೆಗಳನ್ನು ಮಾಡ್ತೀರಿ. ಲಾಭದಲ್ಲಿ ಕೊರತೆ ಬರ್ತದೆ. ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಆದರೆ ಲಗ್ನಾಧಿಪತಿ ಲಾಭದಲ್ಲಿದ್ದಾನೆ, ಕಟ್ಟಾಗುತ್ತೆ. ಬರ್ತಕ್ಕಂಥ ಆದಾಯ ಸ್ವಲ್ಪ ಕಟ್ಟಾಗುತ್ತೆ. ಕೇತು ಒಟ್ಟಿಗೆ ಶುಕ್ರ. ಸಾಂಸಾರಿಕ ವಿಚಾರದಲ್ಲಿ ಸ್ವಲ್ಪ ಅಡೆತಡೆ ಬರುತ್ತೆ. ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳು ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದರೆ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕಿ. ಹಾಗೆ ಶಿವನ ಮಂದಿರವನ್ನು ಭೇಟಿ ಮಾಡಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಹಸುಗಳಿಗೆ ಚಪಾತಿ ಕೊಡ್ತಕ್ಕಂಥ ಕೆಲಸ, ಹಾಗೆ ವಿದ್ಯಾರ್ಥಿಗಳ ವಿಚಾರಕ್ಕೆ ನೋಡಿದ್ರೆ ಸ್ವಲ್ಪ ಮಂದಗತಿ ಇರತಕ್ಕಂಥ ವಿಚಾರಗಳು, ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ದಿನ ತುಲಾರಾಶಿ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಲಾಭದ ಲಾಭದ ವಿಚಾರದಲ್ಲಿ ಲಾಭವಾಗಿ ಪರಿಣಾಮವಾಗುತ್ತೆ. ಅನ್ಯತಃ ಒಬ್ಬರು ಸಹಾಯಹಸ್ತದಿಂದ ಲಾಭವನ್ನು ತಡೆಯುತ್ತೀರಿ. ವೃಶ್ಚಿಕ ರಾಶಿಯವರು ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ಪ್ರವೃತ್ತಿಯನ್ನು ತಗೊಳ್ಳಿ. ಖಂಡಿತವಾಗಿ ಶುಭದ ದಿನ. ಹಾಗೆ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ನಿಮಗೂ ವೃಶ್ಚಿಕ ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಮರ್ತೋಗ್ತಕ್ಕಂಥ ಕಾಲ ಇರೋದ್ರಿಂದ ಹವ ಹಯಗ್ರೀವ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ನಷ್ಟ ಅಂದರೆ ನಿಮ್ಮ ಬೈಕಲ್ಲಿ ಹೋಗ್ತಿರ್ತೀರ, ಮತ್ತೊಂದಲ್ಲಿ ಹೋಗ್ತಿರ್ತೀರ, ಈ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ: ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭ, ಹಣಕಾಸಿನ ವ್ಯವಸ್ಥೆ, ದಾಂಪತ್ಯದ ವ್ಯವಸ್ಥೆ, ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ, ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿದೆ.
ಮೆಲಗಿ ನೀವು ಕೆಲಸದಲ್ಲಿ ಉನ್ನತವನ್ನು ಸಾಧಿಸ್ತಕ್ಕಂಥ ಒಂದು ಸಮಯ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ ಧನುರಾಶಿಯವ್ರಿಗೆ. ಶುಭವಾಗುತ್ತೆ, ಒಳ್ಳೆಯದಾಗಲಿ. makara rashi. ಮಕರ ರಾಶಿಯವ್ರಿಗೆ ನೋಡಿ, ಮಕರ ರಾಶಿಯ ವಿಚಾರಕ್ಕೆ ತಗೊಂಡಾಗಲೂ ಒಂದು ಸಂಧಾನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಯಾವುದೋ ಒಂದು ತರಲೆ ತಾಪತ್ರಯಗಳಿತ್ತು, ಅಥವಾ ಬ್ಯಾಂಕಲ್ಲಿ ನಾನು ಸಾಲ ಮಾಡಿದ್ದೆ, ಅದು ಒಂದು ಸಂಧಾನದ ಮೂಲಕ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಬಗೆಹರಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ ಮಕರ ರಾಶಿಯವ್ರಿಗೆ. ಒಂದು ಸಹಾಯ ಹಸ್ತ ನಿಮ್ಮನ್ನು ಹಿಡಿಯುತ್ತೆ. ಶಿವನ ಆರಾಧನೆ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. makara rashi ವಿಚಾರಗಳನ್ನು ತಗೊಂಡಾಗ ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ನೀವು ಮಾಡ್ತಕ್ಕಂಥದ್ದು ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ವ್ಯಾಪಾರ ವಹಿವಾಟುಗಳ ವಿಚಾರಕ್ಕೆ ಬಂದಾಗಲೂ ಶುಭತ್ವ ಇದೆ. ಒಂದು ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳು ಬಗೆಹರಿಸ್ತಕ್ಕಂಥದ್ದು ಅಷ್ಟೇ ಸತ್ಯ, ಒಳ್ಳೆಯದಾಗುತ್ತೆ. ಇಲ್ಲಿ ಕುಂಭರಾಶಿ ನೋಡಿ, ಕುಂಭರಾಶಿ ಆರೋಗ್ಯದ ವಿಚಾರ, ಕೆಲಸದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ಯತಃ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು ಬೇಡ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಸಮಾಧಾನದ ವಾತಾವರಣ ಎಷ್ಟಿಟ್ಕೊಳ್ತೀರೋ ಅಷ್ಟು ಒಳ್ಳೆಯದು. ದಾಂಪತ್ಯದಲ್ಲಿ ವಿರಸತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮತೆ ಬರ್ತದೆ. ವ್ಯಾಪಾರಸ್ಥರಿಗೂ ಅಂತ ಹೇಳ್ಕೊಳ್ತಕ್ಕಂಥ ದಿನವಲ್ಲ. ಕುಂಭರಾಶಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ತ್ರಯಂಬಕ ಮಂತ್ರವನ್ನು ಭೇಟಿ ಮಾಡಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭವಾಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಗೆ ಉತ್ತಮ ಫಲಪ್ರಾಪ್ತಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಜೊತೆಗೆ ಈ ದಿನ ಪ್ರೀತಿಸಿದವರನ್ನು ಒಂದು ಒರೆಸ್ತಕ್ಕಂಥ ಕಾಲ. ಮದುವೆ ವಿಚಾರದಲ್ಲಿ, ಮದುವೆ ಮಾತುಕತೆಗಳ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಖಂಡಿತವಾಗಿ ಮೀನರಾಶಿಯವ್ರಿಗೆ ಶುಭತ್ವ ಇದೆ. ಹಾಗೆ ಒಂದು ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳು ಬರ್ತಕ್ಕಂಥ ದಿನ ಇದೆ. ದುರ್ಗಾರಾಧನೆ ನಿಮಗೆ ಸಕಲ ಶುಭವನ್ನು ಕೊಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಬಹಳ ಮುಖ್ಯವಾಗಿ ಶೈಲಪುತ್ರಿ ಆರಾಧನೆಯ ದಿನ, ಪ್ರಥಮ ದಿನ, ದುರ್ಗಾರಾಧನೆಯ ಪ್ರಥಮ ದಿನ. ನಾವು ಜನಸಾಮಾನ್ಯರಿದ್ದೀವಿ ಗುರುಗಳೇ, ನೋ ಟೈಮ್ ಸಿಗೋದಿಲ್ಲ. ಕೇವಲ ಒಂದು ಕಳಸವನ್ನು ಸ್ಥಾಪನೆ ಮಾಡಿಕೊಳ್ಳಿ. ಇದು ಘಟಸ್ಥಾಪನ ದಿನ. ಕಳಸಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಹಾಕಿ, ಎಲೆ ಹಾಗೆ ಕಾಯಿ, ಪೂಜೆಗೆ ನಿಮಗೆ ಹೂವು, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ. ಆ್ಯಕ್ಚುಲಿ ಈ ದಿನ ದಾಸವಾಳಗಳಿಂದ ತಾಯಿಯನ್ನು ಆವಾಹನೆ ಮಾಡಿ ಕೇವಲ ಪೂಜೆ ಮಾಡಿ ಈ ಮಂತ್ರದಿಂದ. ನೀವು ಕೂಡ ಆದಷ್ಟು ಕೂಡ ರೆಡ್ ಬಟ್ ಅಂದರೆ ರೆಡ್ ಕಲರ್ನ ವಿಯರ್ ಮಾಡ್ಕೊಳ್ಳಿ. ಕೇವಲ ಶೈಲಪುತ್ರಿ ಶೈಲಪುತ್ರಿ ಆರಾಧನೆ ಬಹಳ ವಿಶೇಷವಾಗಿ ನಿಮಗೆ ಒಂದು ಧೈರ್ಯ ಸ್ಥೈರ್ಯವನ್ನು ಕೊಡ್ತದೆ, ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥದ್ದು, ನಿಮಗೆ ಒಂದು ನೆಲೆ ನಿಲ್ತಕ್ಕಂಥದ್ದನ್ನು ಈ ಶೈಲಪುತ್ರಿ ಕೊಡುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ ಓಂ ಶಂ ಶ್ರೀಂ ಶೂಂ ಶೈಲಪುತ್ರೇ ನಮಃ. ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಶಂ ಶ್ರೀಂ ಶೂಂ ಶೈಲಪುತ್ರೇ ನಮಃ. ಅಥವಾ ಯಾ ದೇವಿ ಸರ್ವಭೂತೇಷು ಶೈಲಪುತ್ರೈ ಸಮಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ನೋಡಿ, ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸಿದ್ದೇನೆ. ನೂರ ಎಂಟು ಬಾರಿ ಈ ಮಂತ್ರವನ್ನು ಆ ಕಳಶದ ಮುಂದೆ ಹೇಳಿ, ರೆಡ್ ವಿಯರ್ ಮಾಡ್ಕೊಳ್ಳಿ, ದಾಸವಾಳದಿಂದ ಆಕೆಯನ್ನು ಪೂಜನೆ ಮಾಡಿ. ನಿಮ್ಮ will power ಜಾಸ್ತಿ ಆಗುತ್ತೆ, ಪೊಟೆನ್ಷಿಯಾಲಿಟಿ. ಮೆಲಗಿ ಶೈಲಪುತ್ರಿ ಮೂಲಾಧಾರ ಚಕ್ರಿಣಿ ಅಂತ ಕರೆದ್ವಿ. ಅಂದರೆ ನಿಮ್ಮ ಪೊಟೆನ್ಷಿಯಾಲಿಟಿ, ಭೂಮಿಯ ತತ್ವವನ್ನು ಆಕೆ ಆಡಳಿತವನ್ನು ಮಾಡ್ತಾಳೆ. ನಿಮಗೆ ಪೊಟೆನ್ಷಿಯಾಲಿಟಿ ಸಿಗುತ್ತೆ, ಧೈರ್ಯ ಸ್ಥೈರ್ಯ ಸಿಗುತ್ತೆ. ಅತ್ಯಂತ ಸರಳ ವಿಚಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ನು ಅನೇಕ ಅಂದರೆ ಬರ್ತಕ್ಕಂಥ ಮುಂದಿನ ದಿನಗಳು ಯಾವ ದುರ್ಗಾರಾಧನೆ ಮಾಡ್ಕೋಬೇಕು, ಹೇಗೆ ಮಂತ್ರ ಹೇಳಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಹಾಕ್ಕೋಬೇಕು ಅನ್ನೋ ತಿಳಿಸ್ಕೊಡ್ತೇನೆ. ಖಂಡಿತ ನಮ್ಮ ವಿಡಿಯೋಸ್ನ ನೋಡ್ತಾರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.